ಸ್ನೇಹಿತರೆ ನಮಸ್ಕಾರ, ಹಲಸಿನ ಮನೆ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಶಿರ್ಸಿಯಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣವಾಗ್ತಾ ಇದೆ. ಬಸ್ ಸ್ಟ್ಯಾಂಡ್ ಹೇಗಿದೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನು ಮತ್ತಿಘಟ್ಟ ಫಾಲ್ಸ್ಗೆ ಹೊರಟಿದ್ದೆ, ಹಾಗೆ ಬಸ್ ಸ್ಟ್ಯಾಂಡ್ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಈ ಕಡೆಯಿಂದನೇ ಬಸ್ ಎಂಟ್ರಿ ಆಗತ್ತೆ.
ನೋಡಿ, ಇದೇ ಹೊಸ ಬಸ್ ಸ್ಟ್ಯಾಂಡು. ಇನ್ನು ವರ್ಕ್ ಕಂಪ್ಲೀಟ್ ಆಗಲಿಲ್ಲ, ನಡೀತಾ ಇದೆ ಕೆಲಸ. ನೋಡಿ ಯಾವ ರೀತಿ ಇದೆ ಅಂತ. ಸ್ವಲ್ಪ ಒಳಗಡೆ ಹೋಗೋಣ ಈಗ. ಈಗ ಅಲ್ಲೇ ಬಸ್ ನಿಲ್ತಾ ಇದೆ. ಮಳೆಗಾಲದಲ್ಲಿ ಅಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು. ನೋಡಿ ಈ ರೀತಿ ಇದೆ. ಇಲ್ಲಿ ಕಂಟ್ರೋಲ್ ಆಫೀಸ್ ಇದೆ. ಈ ಕಡೆ ಎಲ್ಲ ಕುತ್ಕೊಳ್ಳೋಕೆ ವ್ಯವಸ್ಥೆ ಇದೆ. ಇವಾಗಂತೂ ಸಿಕ್ಕಾಪಟ್ಟೆ ಕಸ ಎಲ್ಲ ಇಲ್ಲೇ ಹಾಕಿದ್ದಾರೆ ಎಲ್ಲ.
ನಮ್ಮೂರಿಗೂ ಶಿರ್ಸಿಯಿಂದ ಬಸ್ ಇದೆ. ಯಾವ ಬಸ್ ಅಂದರೆ ಶಿರಸಿ, ಗೋಳಿಮುಕ್ಕಿ, ಸೋವಿನಕೊಪ್ಪ, ಸಿದ್ದಾಪುರ ಬಸ್ಸಿಗೆ ಬಂದರೆ ನೀವು ನಮ್ಮೂರಿಗೆ ಬರ್ಬೋದು. ಚಪ್ಪರಮನೆ ಸ್ಟಾಪಲ್ಲಿ ಇಳಿಬೇಕು. ನಾನು ಅವೆಮರಿಯ ಸ್ಕೂಲಿಗೆ ಹೋಗಬೇಕಿದ್ರೆ ಬಾಳೆಸರ ಬಸ್ಸಿಗೆ ಹೋಗ್ತಿದ್ದೆ. ಯಾರಾದರೂ ಬಾಳೆಸರ ಬಸ್ಸಿಗೆ ಹೋಗೋರು ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ.
ಈ ಕಡೆ ಹೋಟೆಲ್ ನೋಡಿ, ಎಲ್ಲ ರೆಡಿ ಮಾಡಾಗಿದೆ. ಈ ಕಡೆ ಅಂಗಡಿಗಳು.
ನನ್ನ ಇನ್ಸ್ಟಾಗ್ರಾಮ್ ID Nagaraj Halasinamane ಅಂತಿದೆ, ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ನೋಡಿ, ಶಿರಸಿ ಚಂದ್ರಗುತ್ತಿ ಶಿರಸಿ ಬಸ್ ನಿಂತಿದೆ. ಪಕ್ಕದಲ್ಲಿ ಕೋಡನಮನೆ ಬಸ್ ನಿಂತಿದೆ. ಈ ಬಸ್ಸು ಸಿದ್ದಾಪುರಕ್ಕೆ ಹೋಗುತ್ತೆ. ತುಂಬ ಲಾಂಗ್ ರೂಟ್ ಬಸ್ ಅದು. ನೋಡಿ ವ್ಯೂ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೊಸ ಬಸ್ ಸ್ಟ್ಯಾಂಡ್ದು. ಹೊಸ ಬಸ್ ಸ್ಟ್ಯಾಂಡ್ಗೆ ಯಾವ ಹೆಸರು ಇಡಬೇಕು ಅಂತ ನೀವು ಒಂದು ಕಮೆಂಟ್ ಮಾಡಿ ಮರಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇದೇ ಥರ ವಿಡಿಯೋಗಳಿಗಾಗಿ ಹಲಸಿನ ಮನೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.